ಬಿರುವೇರು ಕುಡ್ಲ ಕರಿನ ಪತ್ತೊಂಜಿ ವರ್ಷಡು ಅದ್ಭುತವಾಯಿನಂಚಿತ್ತನ ಕಾರ್ಯ ಸಾಧನೆಯನ್ನು ಮಲ್ತಿನಂಚಿತ್ತನ ಒಂದು ಸಂಘಟನೆ. ವಿಶೇಷವಾದ ಉದಯ ಪೂಜಾರ್ಲೆನ ನೇತೃತ್ವಡು ಬಿರುವೇರು ಕುಡ್ಲ ಪನ್ಪುನಂಚಿತ್ತನ ಸಂಘಟನೆ ಮಲ್ಪುಣ ಮುಖಾಂತರವಾದ ನಾರಾಯಣ ಗುರುಕುಲ್ನ ಆಶಯ ದಾನೆತ್ತನ ಒಂಜೇ ಜಾತಿ ಒಂಜೇ ಮತ ಒಂಜೇ ಪಂಥ ಪನ್ಪುನಂಚಿತ್ತನ ಆಶಯನ ಈಡೇರಿಸನಂಚಿತ್ತನ ಒಂಜಿ ಸಂಸ್ಥೆ ಅವು ಬಿರುವೇರು ಕುಡ್ಲ. ಕಾರಣ ಪತ್ತೊಂಜಿ ವರ್ಷಡು ಜಾತಿ ಮತ ಪಂಥ ತೂವಂದೆ ಮಾತೆರೆಗಳ ಕಷ್ಟಡಿತ್ತನಗಳಿಗೆ ಇಲ್ಲು ಕೊರ್ನಂಚಿತ್ತನ ಸಂಸ್ಥೆ, ಅನಾರೋಗ್ಯ ಅಡಿಪುಣಂಚಿತ್ತನ ಸಂದರ್ಭಡು ಅಗ್ಲಾಗ ಆರೋಗ್ಯದ ರಕ್ಷಣೆಗೆ ಸಹಕಾರ ಮಲ್ತಿನಂಚಿತ್ತನ ಸಂಸ್ಥೆ, ಶಿಕ್ಷಣಡು ಬಂಗ ಬಂಗ ಇತ್ತನಂಚಿತ್ತನ ಜನಗಳಿಗೆ ಜಾತಿನ ತೂವಂದೆ ಅಗ್ಲಾಗ ಸಹಕಾರ ಕೊರ್ನಂಚಿತ್ತನ ಸಂಸ್ಥೆ, ವಿಶೇಷವಾದ ಆಂಬ್ಯುಲೆನ್ಸ್ದ ಮುಖಾಂತರ ಬಡವೇರ್ನ ಪಾಲುದ ಆರೋಗ್ಯದ ದೇವರಾಯನಂಚಿತ್ತನ ಒಂಜಿ ಸಂಸ್ಥೆ ಅವು ಬಿರುವೇರು ಕುಡ್ಲ. ಇಂಚ ಒಂಜಿ ಸಾಮಾಜಿಕವಾಯಿನಂಚಿತ್ತನ ಪರಿವರ್ತನೆ ಒಂಜಿ ಜವನೇರನ್ನು ಸೇರ್ಸೈನಂಚಿತ್ತನ ಒಂಜಿ ವ್ಯಕ್ತಿ ಅವು ಉದಯ ಪೂಜಾರಿ ಬಿರುವೇರು ಕುಡ್ಲದ ಒಂಜಿ ಸಂಸ್ಥಾಪಕಿ.